ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಫ್ರೆಂಡ್ಸ್, ಇವತ್ತು ನಾನು ನಮ್ಮ ಮನೇಲಿ ಅಮ್ಮ ಮಾಡೋ ನೆಲ್ಲಿಕಾಯಿ ಉಪ್ಪಿನಕಾಯಿನ ತೊಗೊಂಬಂದಿದ್ದೀನಿ. ಬನ್ನಿ ಹಾಗಾದರೆ ಏನೇನು ಬೇಕು ನೋಡ್ಕೊಂಬರೋಣವಾ. ಬೆಟ್ಟದ ನೆಲ್ಲಿಕಾಯಿ ಉಪ್ಪಿನಕಾಯಿ ಇದು. ಅದಕ್ಕೆ ಕರಿಬೇವು, ಸಾಸಿವೆ ಪುಡಿ, ಮೆಂತೆ, ಉಪ್ಪು, ಹುಣಸೆ ರಸ ಸ್ವಲ್ಪ ನೀರಲ್ಲಿ ನೆನೆಸಿಟ್ಟಿರುವಂಥ ಒಂದು 1/4 kg ಹುಣಸೆ ಹಣ್ಣು. ಬೆಟ್ಟದ ನೆಲ್ಲಿಕಾಯಿನ ಈ ರೀತಿಯಾಗಿ ಹೆಚ್ಕೊಂಡಿದ್ದೀವಿ ಚಿಕ್ಕ ಚಿಕ್ಕದಾಗಿ ಪೀಸಸ್ ಆಗಿ. ನೀವು ಜಜ್ಜಿ ಇಡೀದಾದರೂ ಹಾಕ್ಬೋದು. ಮತ್ತು ಕಲರ್ಗೆ ಅರಿಶಿನ, ಅಚ್ಕಾರದ ಪುಡಿ, ಬೆಳ್ಳುಳ್ಳಿ, ಹಾಗೆ ಒಣಮೆಣಸಿನ್ಕಾಯಿ. ಇಷ್ಟು ಐಟಮ್ ಇದ್ದರೆ ಸಾಕು, ತುಂಬ ಟೇಸ್ಟಿಯಾಗಿರುವಂತಹ ಒಂದು ಬೆಟ್ಟದ ನೆಲ್ಲಿಕಾಯಿ ಉಪ್ಪಿನಕಾಯಿ ರೆಡಿ ಮಾಡ್ಬೋದು. ಫಸ್ಟು ನಾನಿಲ್ಲಿ ಹುಣಸೆಹಣ್ಣು ಒಂದು ಅರ್ಧ ಗಂಟೆ ಮುಂಚೆ ಒಂದು 1/4 kg ಹುಣಸೆಹಣ್ಣು ನೀರಲ್ಲಿ ನೆನೆಸೇನಿಟ್ಟಿದ್ದೆ, ಅದನ್ನು ಚೆನ್ನಾಗಿ ಕಿವುಚ್ಕೊಂಡು ಆ ಪಲ್ಪನ್ನ ತಗೊತೀನಿ. ಚೆನ್ನಾಗಿ ಕಿವುಚಿದಷ್ಟು ಕಿವುಚಿದಷ್ಟು ಚೆನ್ನಾಗಿ ರಸ ಬರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ. ಸೊ ನೀವು ಆದಷ್ಟು ಒಂದು ಅರ್ಧ ಮುಕ್ಕಾಲು ಗಂಟೆ ಮುಂಚೆ ಸ್ವಲ್ಪ ಉಗುರು ಬೆಚ್ಚ ನೀರಲ್ಲಿಟ್ಟರೆ ಇನ್ನೂ ಚೆನ್ನಾಗಿ ಬೇಗ ನಿಮಗೆ ಪಲ್ಪ್ ಸಿಗುತ್ತೆ. ಇಲ್ಲ ಅಂದರೂ ಓಕೆ. ಕೆಲವರು ಈ ನೆಲ್ಲಿಕಾಯಿ ಉಪ್ಪಿನಕಾಯಿಗೆ ಹುಣಸೆಹಣ್ಣು ಹಾಕ್ತಾರಾ ಅಂತ ಕೇಳ್ತಾರೆ. ಎಸ್, ಹೌದು, ಹುಣಸೆಹಣ್ಣು ಹಾಕ್ತೀವಿ. ಆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಡೆಫಿನೆಟ್ಲಿ ಟ್ರೈ ಮಾಡಿ, ನಿಮಗೆ ಇಷ್ಟ ಆಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ವ, ನಾನೊಂದು ಜರಡಿಯಲ್ಲಿ ಕ್ಲೀನಾಗಿ ಅದನ್ನು ಸೋಸ್ಕೊಂಡು ತಗೊತಾ ಇದ್ದೀನಿ. ಸೊ ಸೋಸಿರೋದಕ್ಕೆ ನಾನು ಮತ್ತೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಇನ್ನೊಂದು ಸಲ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಮತ್ತೆ ನಿಮಗೆ ರಸ ಸಿಗುತ್ತೆ. ಎಷ್ಟು ಸಾಧ್ಯನೋ ಅಷ್ಟು ರಸವನ್ನು ತಕ್ಕೊಳ್ಳಿ. ಸರಿಸುಮಾರು ಒಂದು 1/4 kg ಹುಣಸೆ ಹಣ್ಣಿನ ರಸವನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಅಂದರೆ ಈ ಒಂದು ಅರ್ಧ ಲೀಟ್ರ್ ಬಾಟ್ಲಲ್ಲಿ ಒಂದು ಅರ್ಧಕ್ಕಿಂತ ಜಾಸ್ತಿ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಸೊ ಅಷ್ಟು ನಾನಿಲ್ಲಿ ಹುಣಸೆ ರಸವನ್ನು ಕ್ಲೀನಾಗಿ ಸೋಸ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಇದರೆಲ್ಲ ಕಡ್ಡಿ, ಬೀಜ ಇದು ಯಾವುದು ಸಿಗಲ್ಲ, ಪ್ಯೂರ್ ಹುಣಸೆ ರಸವನ್ನು ತಗೊಂಡಿದ್ದೀನಿ. ಹುಳಿ ಜಾಸ್ತಿ ಆಗುತ್ತಾ? ಇಲ್ಲ. ಅದಕ್ಕೇನೆಲ್ಲ ಆ್ಯಡ್ ಮಾಡ್ಬೋದು ಅಂತ ಖಂಡಿತ ನಾನು ನಿಮಗೆ ತೋರಿಸ್ತೀನಿ. ಸೊ ಇದು ಫಸ್ಟು ನಮ್ಮ ಮೇನ್ ಪ್ರೊಸೆಸ್ಸಲ್ಲಿ ಫಸ್ಟ್ ಪ್ರೊಸೆಸ್ ಇದೆ, ಹುಣಸೆ ಹಣ್ಣಿನ ರಸವನ್ನು ಅಂದರೆ ಆ ಪಲ್ಪ್ನ ಬೇರೆ ಮಾಡ್ಕೊಳ್ಳೋದು. ಸೊ ಇಷ್ಟಾದ ತಕ್ಷಣ ನಾನು ಇದನ್ನು ಎತ್ತಿಟ್ಕೊತಾ ಇದ್ದೀನಿ. ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಈಗ ನೆಲ್ಲಿಕಾಯಿ ಸೀಸನ್ ಅಲ್ವಾ, ನೆಲ್ಲಿಕಾಯಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತಲೂ ಹೇಳ್ತಾರೆ. ನಿಮ್ಮ ಕೂದಲಿಗಾಗಿರ್ಬೋದು, ಶುಗರ್ ಪೇಷಂಟ್ಸಿಗಾಗಿರ್ಬೋದು, ಅಥವಾ ಆರೋಗ್ಯದ ಸಮಸ್ಯೆ ಏನೇ ಇದ್ದರೂ ಒಂದು ಬೆಟ್ಟದ ನೆಲ್ಲಿಕಾಯಿ ತಿನ್ನೋದ್ರಿಂದ ತುಂಬ ಆರೋಗ್ಯಕ್ಕೆ ಬೆನಿಫಿಟ್ಸ್ ಇದೆ ಅಂತ ಹೇಳ್ತಾರಲ್ವ. ಸೊ ಹಾಗಾಗಿ ನೆಲ್ಲಿಕಾಯಿ ಉಪ್ಪಿನಕಾಯಿಯನ್ನು ಮಾಡಿ ನೋಡಿದ್ದೀವಿ. ಸೊ ಇದು ನಿಮಗೆ ಬಿಸಿ ಬಿಸಿ ಅನ್ನಕ್ಕೆ ಒಂಚೂರು ತುಪ್ಪ ಹಾಕ್ಕೊಂಡು ಉಪ್ಪಿನಕಾಯಿ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ತಿನ್ನೋಕ್ಕೆ ಹೋಗಬೇಡಿ, BP ಇರೋರು. ಸೊ ಬೆಲ್ಲ ತೋರಿಸೋದು ಮರ್ತಿದ್ದೆ ನಾನು, ಸ್ವಲ್ಪ ಬೆಲ್ಲವನ್ನು ತೋರಿಸಿದ್ದೀನಿ. ಸ್ವಲ್ಪ ಎಣ್ಣೆ ಅಂದರೆ ಸುಮಾರು ಒಂದು 1/4 ಲೀಟ್ರ್ ಇದೆ ಪ್ಯಾಕೆಟ್ ಏನು ಬರುತ್ತಲ್ವ, ಸೊ ಅಷ್ಟು ಪ್ಯಾಕೆಟಷ್ಟು ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅಂದರೆ ನೀವು ಸೌಟ್ ಲೆಕ್ಕಕ್ಕೆ ಹೇಳಬೇಕು ಅಂದರೆ ಒಂದು 4 ಸೌಟು, ಈ ಸಾರಿನ ಸೌಟ್ ಬರುತ್ತಲ್ವ, ಅದರಿಂದ ಒಂದು 4ರಿಂದ 5 ಸೌಟಷ್ಟು ಎಣ್ಣೆ ಹಾಕಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ ಅನ್ಕೊತೀನಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಇದೆ. ಸೊ ಎಣ್ಣೆ ಚೆನ್ನಾಗಿ ಕಾಯಬೇಕು.
ಎಣ್ಣೆ ಕಾದ್ಮೇಲೆ ಫಸ್ಟ್ ಪ್ರೊಸೆಸ್ ಏನಿದೆ ಅಂತ ಹೇಳ್ತೀನಿ ನೋಡಿ. ಈಗ ನೀವು ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡೋದು ಒಂದು ವಿಧಾನ ಅಂತ ಇರುತ್ತೆ. ಸೊ ಅದರಿಂದ ಏನಾಗುತ್ತೆ, ಆ ನೆಲ್ಲಿಕಾಯಿ ಕಳತ ಮೇಲೂ ತುಂಬ ಪೀಸಸ್ ಮೆತ್ತಗಾಗಲ್ಲ, ಅಂದರೆ ಹೋಳು ಮೆತ್ತಗಾಗಲ್ಲ, ಹಾಗೆ ಕ್ರಿಸ್ಪಿ ಕ್ರಿಸ್ಪಿ ಗಟ್ಟಿ ಗಟ್ಟಿಯಾಗೇ ಇರುತ್ತೆ. ಅದಕ್ಕೆ ಈ ರೀತಿಯಾಗಿ ಫಾಲೋ ಮಾಡ್ತಾ ಬನ್ನಿ, ಅಂದರೆ ಮಾತ್ರ ಚೆನ್ನಾಗಾಗೋದು. ಸೊ ನೋಡ್ತಾ ಇದ್ದೀರಾ, ಈಗ ಚೆನ್ನಾಗಿ ಎಣ್ಣೆ ಕಾದಿದೆ. ಸೊ ಟೆಸ್ಟ್ ಮಾಡಿ ನೋಡಿದ್ವಿ. ಇದಾದ ತಕ್ಷಣ ನಾನು ಹೋಳು ಮಾಡಿ ಇಟ್ಕೊಂಡಂಥ ನೆಲ್ಲಿಕಾಯಿನ ಫಸ್ಟು ಫ್ರೈ ಮಾಡಿ ತಗೊತೀನಿ. ಇದೇ ಮೇನ್ ಪ್ರೊಸೆಸ್. ಹಾಗೆ ಹಾಕೋದ್ರಿಂದ ಸ್ವಲ್ಪ ನಿಮಗೆ ಮೆತ್ತ ಮೆತ್ತಗೆ ಫೀಲ್ ಆಗ್ಬೋದು. ಬಟ್ ಈ ನೆಲ್ಲಿಕಾಯಿ ಹೋಳು ಹೆಚ್ಚಿರುವಂಥ ನೆಲ್ಲಿಕಾಯಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗೋದ್ರಿಂದ ಏನಾಗುತ್ತೆ ಅಂದರೆ, ನೀವು ಎಷ್ಟೇ ದಿನ ಇಟ್ಟರು ಆ ಉಪ್ಪಿನಕಾಯಿ ಹೋಳು ಮೆತ್ತಗಾಗಲ್ಲ, ಹಾಗೆ ಗಟ್ಟಿ ಇರುತ್ತೆ, ತಿನ್ನಲಿಕ್ಕೆ ತುಂಬ ರುಚಿ ಇರುತ್ತೆ. ಚೆನ್ನಾಗಿ ಕೈಯಾಡಿಸಿ ಎಣ್ಣೆಯಲ್ಲಿ ಆ ನೆಲ್ಲಿಕಾಯಿ ಬಣ್ಣ ಚೇಂಜ್ ಆಗಬೇಕು. ಇನ್ನೊಂದು ಮುಖ್ಯವಾದ ಏನು ಅಂದರೆ ಫ್ರೆಂಡ್ಸ್, ಆ ನೆಲ್ಲಿಕಾಯಿ ನೀವು ಆರಿಸ್ಕೋಬೇಕಾದ್ರೆ ಈ ಕಪ್ಪು ಕಪ್ಪು ಬಂದಿರುವಂತಹ ನೆಲ್ಲಿಕಾಯಿಗಳನ್ನೆಲ್ಲ ಆರಿಸ್ಕೋಬಾರ್ದು. ಈ ಫ್ರೈ ಮಾಡ್ತಾ ಮಾಡ್ತಾ ನೋಡಿ ಸಿಗುತ್ತೆ, ಒಂದೋ ಎರಡೋ ಸಿಗುತ್ತೆ. ಸೊ ನೀವು ಅದನ್ನು ಆದಷ್ಟು ನಾವು ಎಷ್ಟು ನೋಡಿ ಹೆಚ್ಚಿ ಹಾಕಿದ್ದೀವಿ ಅಂದ್ರೂ ಖಂಡಿತವಾಗ್ಲೂ ಒಂದು ಪೀಸ್ ಆದರೂ ಒಂದೋ ಎರಡೋ ಸಿಕ್ಕೇ ಸಿಗುತ್ತೆ, ಅದನ್ನು ತೆಗೆದು ಹಾಕ್ಬಿಡಿ. ಆಮೇಲೆ ನೆಲ್ಲಿಕಾಯಿ ತೊಗೋಬೇಕಾದ್ರೆ ಆದಷ್ಟು ಫ್ರೆಶ್ ಇರುವಂಥ ನೆಲ್ಲಿಕಾಯಿನ ತಗೊಳ್ಳಿ. ಸೊ that ನಿಮಗೆ ಈ ಥರ ಸ್ವಲ್ಪ ಕಡಿಮೆ ಆಗುತ್ತೆ ನಿಮಗೆ ಮಧ್ಯೆ ಮಧ್ಯೆ ಸಿಗೋದು. ಇಲ್ಲಿ ನೋಡ್ತಾ ಇದ್ದೀರಾ, ನೆಲ್ಲಿಕಾಯಿ ಫಸ್ಟ್ ಹಾಕಿದಾಗ ಯಾವ ಬಣ್ಣ ಇತ್ತು, ಈಗ ಎಣ್ಣೆಯಲ್ಲಿ ಚೆನ್ನಾಗಿ ಕುದ್ದಿದೆ, ಚೆನ್ನಾಗಿ ಫ್ರೈ ಆಗಿದೆ. ಸುಮಾರು ಮೀಡಿಯಮ್ ಫ್ಲೇಮಲ್ಲಿ ಒಂದು 10ರಿಂದ 15 ನಿಮಿಷ ಫ್ರೈ ಮಾಡಿದ್ದೀವಿ ಅಂದ್ಕೊಳ್ಳಿ. ಈ ರೀತಿಯಾಗಿ ನೆಲ್ಲಿಕಾಯಿ ಒಳಗಡೆ ಚೆನ್ನಾಗಿ ಎಣ್ಣೆ ಎಲ್ಲ ಹೀರ್ಕೊಂಡು ಚೆನ್ನಾಗಿ ಫ್ರೈ ಆಗಿರುತ್ತೆ. ಇಷ್ಟಾದ ತಕ್ಷಣ ನಾನು ಇದನ್ನು ಒಂದು ಪ್ಲೇಟಿಗೆ ತಕ್ಕೊಂಡ್ಬಿಡ್ತೀನಿ. ಇದು ಸೆಕೆಂಡ್ ಪ್ರೊಸೆಸ್. ಫಸ್ಟ್ ಪ್ರೊಸೆಸ್ ಯಾವುದು? ಹುಣಸೆ ಹಣ್ಣನ್ನ ರಸ ತಕ್ಕೊಳ್ಳೋದು. ಸೆಕೆಂಡ್ ಪ್ರೊಸೆಸ್ ಬಂದ್ಬಿಟ್ಟು ನಾನು ನೆಲ್ಲಿಕಾಯಿನ ಫ್ರೈ ಮಾಡಿ ಇಟ್ಕೊಳ್ಳೋದು. ಇನ್ನೊಂದು ಏನು ಅಂತಂದರೆ, ಆ್ಯಕ್ಚುಲಿ ವಿಡಿಯೋ ಮಾಡಿದಾಗ ಬೇಜಾರಾಗಿದ್ದು, ಅನ್ಫಾರ್ಚುನೇಟ್ಲಿ ಅನ್ನೋ ರೀತಿಯಲ್ಲಿ ಈ ಕೆಲವು ಐಟಮ್ಗಳನ್ನ ಹಾಕಬೇಕಾದ್ರೆ ವಿಡಿಯೋ ಪಾಸ್ ಮಾಡಿಬಿಟ್ಟಿದ್ದೆ. ಹಾಗಾಗಿ ಅದನ್ನು ಮತ್ತೆ ಆನ್ ಮಾಡೋದನ್ನ ಮರ್ತುಬಿಟ್ಟು ಒಂದು ಎರಡು ಐಟಮ್ಸ್ ಹಾಕೋದು ತೋರಿಸೋದು ಮಿಸ್ ಆಗಿದೆ. ಬಟ್ ಡೆಫಿನೆಟ್ಲಿ ನಾನು ಏನು ಹಾಕಿದ್ವಿ ಅಂತ ಹೇಳ್ತೀನಿ, ಅದನ್ನು ಫಾಲೋ ಮಾಡಿ, ಹಾಗೆ ಬರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಅದಕ್ಕೆ ಗೊತ್ತಾಗಬೇಕು ಅಂದರೆ ನೀವು ವಿಡಿಯೋ ಕೊನೆ ತನಕ ನೋಡಬೇಕು, ಯಾಕಂದರೆ ಚಿಕ್ಕ ಪಾರ್ಟ್ ಮಿಸ್ ಆಗಿರೋದ್ರಿಂದ ಅಷ್ಟೇ. ಇಲ್ಲಿ ನೋಡಿ, ಆ ನೆಲ್ಲಿಕಾಯಿ ಏನೆಲ್ಲ ನಾವು ಎಣ್ಣೆಯಲ್ಲಿ ಬೇಯಿಸಿ ತೆಗ್ದಿದ್ವಲ್ವ, ಅದನ್ನು ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಸೊ ನೀವು ಕಡ್ಗೋಲ್ ನೆಲ್ಲಿಕಾಯಿ ಅಂತಾರೆ, ಚಿಕ್ಕ ನೆಲ್ಲಿಕಾಯಿ ಬರುತ್ತಲ್ವ, ಸೊ ಅದರಲ್ಲಿ ಮಾಡ್ಬೋದಾ? ಖಂಡಿತ ಮಾಡ್ಬೋದು, ಅದರಲ್ಲೂ ಇದೇ ರೀತಿ ಮಾಡ್ಬೋದು. ಬಟ್ ಏನು ಅಂದರೆ ಅದಕ್ಕಿಂತನೂ ರುಚಿ ಜಾಸ್ತಿ ಇದು ಕೊಡುತ್ತೆ, ಅದಕ್ಕಿಂತನೂ ಆರೋಗ್ಯದ ಬೆನಿಫಿಟ್ಸ್ ನೋಡ್ತಾ ಹೋದರೆ ಇದು ಜಾಸ್ತಿ ಇರುತ್ತೆ. ಆಮೇಲೆ ಸ್ಟೋರೇಜ್ ಪ್ರಕಾರ ಹೋದ್ರೂ ನೀವು ಈ ನೆಲ್ಲಿಕಾಯಿ ಉಪ್ಪಿನಕಾಯಿ ತುಂಬ ದಿನಗಳ ಕಾಲ ಇಡ್ಬೋದು. ಆದರೆ ಅದು ಕಡ್ಗೋಲ್ ನೆಲ್ಲಿಕಾಯಿ ಅಷ್ಟೇ ದಿನ ಇಡಲಿಕ್ಕೆ ಬರಲ್ಲ. ಇಲ್ಲಿ ನೋಡ್ತಾ ಇದ್ದೀರಾ, ಅದೇ ಬಾಣಲಿ ಅದೇ ಎಣ್ಣೆ, ಎಣ್ಣೆನೂ ಚೇಂಜ್ ಮಾಡಿಲ್ಲ, ಬಾಣಲಿನೂ ಚೇಂಜ್ ಮಾಡಿಲ್ಲ. ಜಸ್ಟ್ ನೆಲ್ಲಿಕಾಯಿನ ಒಂದು ನಾನು ತೆಗೆದು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಹಿಡಿಯಷ್ಟು ಸಾಸಿವೆ, ಅಂದರೆ ಈ ಮೊಸರಿನ ಸೌಟಿಂದ ಒಂದು ಸೌಟು ಇಲ್ವಾ ಒಂದು 50 ಗ್ರಾಮಷ್ಟು ಸಾಸಿವೆ ಹಾಕಿದ್ದೀನಿ. ಕಪ್ಪು ಸಾಸಿವೆನ ಹಾಕಿದ್ದೀನಿ. ಇದು ಚೆನ್ನಾಗಿ ಚಟಪಟ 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 ಅಂತ ಸಿಡಿಬೇಕು. ಸೊ ಸಾಸಿವೆ ಎಲ್ಲ ಸಿಡಿದ್ಮೇಲೆ ಒಂದು 20 ಗ್ರಾಮಷ್ಟು ಮೆಂತೆಕಾಳು, ಅಂದರೆ ಈ 1 ಟೇಬಲ್ ಸ್ಪೂನ್ ಬರುತ್ತಲ್ಲ, ಅದರಿಂದ 1.5 ಟೇಬಲ್ ಸ್ಪೂನಷ್ಟು ಮೆಂತೆಕಾಳನ್ನ ಹಾಕಿದ್ದೀನಿ.
ಸೊ ಮೆಂತೆ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಯೂಶಲಿ ನಿಮಗೆ ಗೊತ್ತು ಮೆಂತೆ ಹಾಕಿದಾಗ ಯಾವ ಬಣ್ಣ ಇರುತ್ತೆ, ಫ್ರೈ ಆದಮೇಲೆ ಸ್ವಲ್ಪ ರೆಡಿಶ್ ಆಗುತ್ತಲ್ವ, ಸೊ ಅಲ್ಲಿ ಮಟ್ಟಿಗೆ ಇದು ರೆಡಿ ಆಗಬೇಕು. ಈ ನೆಲ್ಲಿಕಾಯಿನ ಮತ್ತು ಹುಣಸೆಹಣ್ಣಿನ ಹುರ್ಕೊಂಡು ರೆಡಿ ಮಾಡಿ ಇಟ್ಕೊಂಬಿಟ್ವಿ ಅಂದರೆ ಈ ಪ್ರೊಸೆಸ್ ಎಲ್ಲ ತುಂಬ ಈಸಿ, ಆರಾಮ್ಸೆ ಬೇಗ ಮಾಡ್ಕೊಂಬಿಡ್ಬೋದು. ಸೊ ನೀವು ಹೆಚ್ಚಿ ಇಟ್ಕೊಳ್ಳೋ ಸ್ವಲ್ಪ ಲೇಟ್ ಆಗುತ್ತೆ, ನಿಧಾನಕ್ಕೆ ಅದನ್ನೆಲ್ಲ ನೋಡಿಕೊಂಡು ಆ ಕರಿ ಪೀಸಸ್ ಏನು ಬರ್ದಂಗೆ ಆ ಚುಕ್ಕೆಗಳಿರ್ದ ರೀತಿಯಲ್ಲಿ ಹೆಚ್ಚಿಟ್ಕೊಳ್ಳೋದು ಸ್ವಲ್ಪ ಪ್ರೊಸೆಸ್ ಲೇಟ್ ಅನ್ನಿಸ್ಬೋದು. ಒಂದ್ಸಲ ಹೆಚ್ಚಿಟ್ಕೊಂಡ್ರೆ ಪಟ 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 ಮಾಡ್ಕೋಬೋದು. ಎಣ್ಣೆ ಚೆನ್ನಾಗಿ ಕಾದಿದೆ ಅಲ್ವಾ, ಹಾಗಾಗಿ ಇಲ್ಲಿ ಮೆಂತೆಕಾಳು ತುಂಬ ಬೇಗನೆ ಫ್ರೈ ಆಗ್ತಾ ಇದೆ. ನೋಡ್ತಾ ಇದ್ದೀರಾ, ಬಿಟ್ಟು ಬಿಡದೆ ಕೈಯಿಂದ ಚೆನ್ನಾಗಿ ಕೈಯಾಡಿಸಿ ಒಂದ್ಸಲ ಮೇಲೆ ಪದೇ ಪದೇ ಈ ರೀತಿ ತೆಗೆದು ನೋಡ್ತಾ ಇದ್ದರೆ ಆ ಮೆಂತೆ ಯಾವ ರೀತಿ ಬಣ್ಣ ಬಿಡ್ತಾ ಇದೆ ಅಂತ ಗೊತ್ತಾಗುತ್ತೆ ನಿಮಗೆ. ಸೊ ಎಣ್ಣೆ ಜಾಸ್ತಿನೇ ಇರಬೇಕು ಫ್ರೆಂಡ್ಸ್. ನಾನಿಲ್ಲಿ ಸನ್ಫ್ಲವರ್ ರಿಫೈನ್ಡ್ ಆಯಿಲ್ನ ನಾನು ಬಳಸಿರೋದು. ಇನ್ ಕೇಸ್ ನಿಮಗೆ ಆದರೆ ಈ ಶೇಂಗಾ ಎಣ್ಣೆ ಅಂತ ಅಂತಾರಲ್ವ, ಗ್ರೌಂಡ್ನಟ್ ಆಯಿಲ್, ಸೊ ಅದು ಕೂಡ ಬಳಸಿ ತುಂಬಾ ಚೆನ್ನಾಗಿ ಬರುತ್ತೆ ಮಾತ್ರ. ಶೇಂಗಾ ಎಣ್ಣೆ ಹಾಕಿ ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡಿದ್ರೆ ತುಂಬಾ ಟೇಸ್ಟ್ ಇರುತ್ತೆ. ಬಟ್ ಅನ್ಫಾರ್ಚುನೇಟ್ಲಿ ಏನಾಗಿತ್ತು, ನನಗೆ ಅರ್ಧ kg ಎಣ್ಣೆ ಬೇಕಿತ್ತು. ಸೊ ಇಲ್ಲಿ ಎಲ್ಲೂ ಅರ್ಧ kg ನನಗೆ ಸಿಗಲಿಲ್ಲ, ಮತ್ತು 1 kg ತೊಗೊಂಡ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ, ಅಷ್ಟೊಂದು ಬೇರೆ ಯಾವುದಕ್ಕೂ ಮಾಡಲಿಕ್ಕೂ ಬರೋಲ್ಲ ಅಲ್ವಾ, ಹಾಗಾಗಿ ನಾನು ಹಾಕಲಿಲ್ಲ. ಸನ್ಫ್ಲವರ್ ರಿಫೈನ್ಡ್ ಆಯಿಲ್ನ ಹಾಕಿದ್ದೆ. ಸೊ ಇಲ್ಲಿ ನೋಡಿ, ಮೆಂತೆ ಕಲರ್ ಚೇಂಜ್ ಆದ ತಕ್ಷಣ ನಾನು ಏನು ಹಾಕಿದ್ದೀನಿ, ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಬೆಳ್ಳುಳ್ಳಿ ಒಂದು ಸುಮಾರು 50ರಿಂದ 70 ಗ್ರಾಮಷ್ಟು ಬೆಳ್ಳುಳ್ಳಿನ ತೊಗೊಂಡು ಎಸಳುಗಳನ್ನು ಬಿಡಿಸಿಟ್ಟಿದ್ದೆ. ಹಾಗೆ ಈ ಒಣಮೆಣ್ಸಿನ್ಕಾಯಿ ಬಂದು ಒಂದು 15ರಿಂದ 20 ಒಣಮೆಣ್ಸಿನ್ಕಾಯಿ, ಒಂದು ಅರ್ಧ ಕಟ್ಟು ಕರಿಬೇವು, ಇದೆಲ್ಲದನ್ನು ಹಾಕಿ ಫಸ್ಟು ಚೆನ್ನಾಗಿ ಒಗ್ಗರಣೆನ ರೆಡಿ ಮಾಡ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು. ಹಾಂ, ನಾನು ಆಗಲೇ ಏನು ಹೇಳ್ತಿದ್ದೆ ಹೇಳಿ, ಈ ಶೇಂಗಾ ಎಣ್ಣೆನ ಹಾಕ್ಕೊಂಡು ಮಾಡಿ ಅಂತ ಹೇಳ್ತಿದ್ದೆ. ಎಸ್, ಶೇಂಗಾ ಎಣ್ಣೆ ಕೆಲವ್ರಿಗೆ ಅಲರ್ಜಿ ಕೂಡ ಇರುತ್ತೆ, ಒಪ್ಕೊಳ್ಳೋಣ. ಅಂಥವ್ರು ಇಂತಹ ಸನ್ಫ್ಲವರ್ ರಿಫೈನ್ಡ್ ಆಯಿಲ್ನ ಬಳಸ್ಬೋದು. ಇಲ್ಲ ಅನ್ನೋರು ಖಂಡಿತ ಶೇಂಗಾ ಎಣ್ಣೆನ ಉಪಯೋಗಿಸಿ, ಅದ್ರ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಕೊಡುತ್ತೆ. ನೀವು ಈ ಟೇಸ್ಟ್ ಏನು ತಿಂತೀರೋ ಇದ್ರ ಡಬಲ್ ಟೇಸ್ಟ್ ಅದರಿಂದ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಟ್ರೈ ಮಾಡಿ ನೋಡಿ, ಅವೈಲಬಿಲಿಟಿ ಇದ್ದರೆ. ಇದು ಅರಶಿನ ಒಂದು 1.5 ಟೇಬಲ್ ಸ್ಪೂನಷ್ಟು ಅರಶಿನವನ್ನು ಹಾಕಿದ್ದೀನಿ. ಸೊ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೇಮ್ ಈ ಪುಳಿಯೋಗರೆ ಒಗ್ಗರಣೆ ಮಾಡ್ತಾರಲ್ಲ ಹಾಗೆ ಕಾಣಿಸ್ತಾ ಇದೆ ಮಾತ್ರ ಅಲ್ವಾ ನೋಡಲಿಕ್ಕೆ, ಬಟ್ ಕ್ವಾಂಟಿಟಿ ಜಾಸ್ತಿ ಅನಿಸುತ್ತೆ ಮೆಂತೆ ಕಾಳು ಹಾಕಿರೋದ್ರಿಂದ. ಇದಾದಮೇಲೆ ಈ ಹದಕ್ಕೆ ನಾನು ಆಗಲೇ ಪ್ಯೂರಿ ಮಾಡಿ ಇಟ್ಕೊಂಡಿದ್ದೆ, ಸಿಡಿತಾ ಇದೆ ನೋಡಿ. ಓ ಮೈ ಗಾಡ್, ಎಷ್ಟು ಚಟ್ಪಟ್ ಚಟ್ಪಟ್ ಅಂತ ಬೆಳ್ಳುಳ್ಳಿ ಸಿಡಿತಾ ಇದೆ. <laughs> ಓಕೆ, ಈಗ ನಾನು ಏನು ಮಾಡಿದ್ದೀನಿ, ಹುಣಸೆ ರಸವನ್ನು ಹಾಕ್ತಾ ಇದ್ದೀನಿ. ಸೊ ಆಗಲೇ ನಾನು ಪಲ್ಪ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಸೋಸಿ ಇಟ್ಕೊಂಡಿದ್ವಂಥ ಹುಣಸೆ ರಸ ಪೂರ್ತಿ ಇದಕ್ಕೆ ತೆಗೆದು ಹಾಕ್ತಾ ಇದ್ದೀನಿ. ಸೊ ಇದಾದಮೇಲೆ ಚೆನ್ನಾಗಿ ಒಂದ್ಸಲ ಫ್ರೈ ಮಾಡಿ ಆ ಹುಣಸೆ ರಸ ಮತ್ತು ಅದು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ರೀತಿಯಾಗಿ ಅದು ಚೆನ್ನಾಗಿ ಕುದಿಬೇಕು. ನೋಡ್ತಾ ಇದ್ದೀರಾ? ಎಸ್.
ಈ ರೀತಿಯಾಗಿ ನೀವು ಯಾವುದೇ ಸ್ಟೆಪ್ಸ್ನ ಮಿಸ್ ಮಾಡದೆ ಒಂದಾದ್ಮೇಲೆ ಒಂದು ಮಾಡ್ಕೊತ ಬಂದರೆ ಖಂಡಿತ ನೆಲ್ಲಿಕಾಯಿ ಉಪ್ಪಿನಕಾಯಿ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಆಲ್ರೆಡಿ ಮಾಡಿದ್ಮೇಲೆ ನಾನು ಸ್ಕೂಲ್ಗೆ ಬಾಕ್ಸಿಗೆ ಸುಮಾರು ಸಲ ತೊಗೊಂಡು ಹೋಗಿದ್ದೆ. ಎಲ್ಲರೂ ಕೇಳಿದರು ಎಷ್ಟು ಚೆನ್ನಾಗಿ ಬಂದಿದೆ, ಹೇಗೆ ಮಾಡೋದು ಹೇಗೆ ಮಾಡೋದು, ವೀಡಿಯೋ ಯಾವಾಗ ಹಾಕ್ತೀಯಾ ಅಂತ. ಸೊ ಆದಷ್ಟು ಬೇಗ ಬಿಡೋಣ ಅಂದ್ಕೊಂಡೆ ವೀಡಿಯೋನ ನಾನು ಎಡಿಟ್ ಮಾಡಿದೆ. ಬಟ್ ಎಡಿಟ್ ಮಾಡಿ ಸ್ವಲ್ಪ ಲೇಟ್ ಆಯಿತು, ವಾಯ್ಸ್ ಕೊಟ್ಟಿದ್ದು ಲೇಟ್ ಆಯಿತು. I am so sorry for that. Yes, ಇಷ್ಟು ಚೆನ್ನಾಗಿ ಕುದೀತಾ ಇರಬೇಕಾದ್ರೆ ನಾನು ಪಾಸ್ ಮಾಡ್ಕೊಂಡಿದ್ದೆ ವೀಡಿಯೋನ, ಹಾಗಾಗಿ ಏನಾಗಿದೆ ರೆಕಾರ್ಡಿಂಗ್ ಫುಲ್ ಸ್ವಲ್ಪ ಮಿಸ್ ಆಗಿದೆ. ಬಟ್ ಹೇಳ್ತೀನಿ ನಾನು. ಇಲ್ಲಿ ನೋಡಿ ಎಣ್ಣೆ ತೇಲ್ತಾ ಇದೆ ಅಲ್ವಾ, ಇಷ್ಟರ ಮಟ್ಟಿಗೆ ಎಣ್ಣೆ ತೇಲಬೇಕು. ಅಂದರೆ ಆ ಹುಣಸೆ ಹಣ್ಣಿನ ರಸ ಚೆನ್ನಾಗಿ ಮಿಕ್ಸ್ ಆದಮೇಲೆ ಎಣ್ಣೆ ಸಪ್ರೇಟ್ ಆಗಬೇಕು, ಅರ್ಥ ಆಯ್ತಾ? ಸೊ ಚೆನ್ನಾಗಿ ಮಿಕ್ಸ್ ಮಾಡಿ ಕೈ ಆಡಿಸ್ತಾನೇ ಇರಿ, ಕೈ ಬಿಡಬೇಡಿ. ಹಾಗೆ ಬಿಡ್ತಾ ಬಿಡ್ತಾ ನೋಡಿ ಎಣ್ಣೆ ಮಾತ್ರ ಮೇಲ್ಗಡೆ ಕೊತ್ತ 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 ಅಂತ ಕುದೀತಾ ಇದೆ. ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಟಿದೆ ಅಂದರೆ ನೀವು ಹಿಂಗೆ ಸ್ಪೂನಿಂದ ಹಿಂಗೆ ಹಾಕಿದಾಗ ಹುಣಸೆ ರಸ ಮೇಲ್ಗಡೆ ಬರಲ್ಲ, ಕೇವಲ ಎಣ್ಣೆ ಮಾತ್ರ ಬರುತ್ತೆ. ಸೊ ಈ ಹದಕ್ಕೆ ಅಂದರೆ ಎಣ್ಣೆ ಚೆನ್ನಾಗಿ ಬಿಟ್ಟ ಮೇಲೆ ನೀವು ಅಚ್ಚ ಖಾರದ ಪುಡಿ, ಹಾಗೆ ಈ ಸಾಸಿವೆ ಪುಡಿ, ಹಾಗೆ ಉಪ್ಪು ಮತ್ತು ಬೆಲ್ಲ. ಅಚ್ಚ ಖಾರದ ಪುಡಿ, ಸಾಸಿವೆ ಪುಡಿ, ಉಪ್ಪು, ಬೆಲ್ಲ. ಅಚ್ಚ ಖಾರದ ಪುಡಿ ಬಂದು ನಾನು ಸುಮಾರು ಇಲ್ಲಿ 1/4 kgಗಿಂತ ಸ್ವಲ್ಪ ಕಡಿಮೆ ಅನ್ಬೋದು. ಅಂದರೆ ನೀವು ಮೊಸರಿನ ಸೌಟಿಂದ ಲೆಕ್ಕ ಹಿಡಿದ್ರೆ ಒಂದು 7ರಿಂದ 8 ಸೌಟು ಅಚ್ಚ ಖಾರದ ಪುಡಿ ಹಾಕಿದ್ದೀನಿ ಅಂದ್ಕೊಳ್ಳಿ. ಇನ್ನು ಸಾಸಿವೆ ಪುಡಿ ಬಂದು ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಸಾಸಿವೆ ಪುಡಿ ಹಾಕಿದ್ದೀನಿ. ಹಾಗೆ ಇನ್ನೊಂದು ಏನು ಹೇಳಿದ್ದೆ, ಉಪ್ಪು. ಉಪ್ಪು ಕೂಡ ನಾನಲ್ಲಿ ಸ್ವಲ್ಪ ಕೈ ಬಿಟ್ಟೆ ಹಾಕಿದ್ದೀನಿ, ನೋಡಿ ಹಾಕೊಳ್ಳಿ, ಕಣ್ಣಂದಾಜ್ ಮೇಲೆ ಅಂತಾರಲ್ಲ ಆ ರೀತಿ ಹಾಕೊಳ್ಳಿ. ಹಾಗೆ ಬೆಲ್ಲ ಒಂದು 3ರಿಂದ 4 ಅಚ್ಚು ಬೆಲ್ಲವನ್ನು ನಾನು ಇದಕ್ಕೆ ಹಾಕಿದ್ದೀನಿ. ಸೊ ಅದೊಂದು ಕ್ಲಿಪ್ಪು ಅವು 4 ಐಟಮ್ ಹಾಕಿರೋದು ಮಿಸ್ ಆಗಿತ್ತು. I am so sorry for that. So ಆ ರೀತಿ ಹಾಕಿದಾಗ ಈ ರೀತಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ಬಣ್ಣ ಈ ರೀತಿ ಬಿಡುತ್ತೆ. ನೋಡಲಿಕ್ಕೆ ಬಾಯಲ್ಲಿ ನೀರು ಬರೋ ರೀತಿಯಲ್ಲಿ ಇದ್ದಂಥ ಉಪ್ಪಿನಕಾಯಿ ಇದು. ನೋಡ್ತಾ ಇದ್ದೀರಾ ಎಣ್ಣೆ ಯಾವ ರೀತಿ ಬಿಡ್ತಾ ಇದೆ ಅಂತ. ಸೊ ನಾವು ಮಾವಿನಕಾಯಿ ಉಪ್ಪಿನಕಾಯಿ ಏನು ಮಾಡ್ತೀವಿ, ಫಸ್ಟ್ ಎಲ್ಲ ಡ್ರೈ ಹಾಕ್ಬಿಟ್ಟು ಆಮೇಲೆ ಎಣ್ಣೆ ಚೆನ್ನಾಗಿ ಕಾಯಿಸ್ಬಿಟ್ಟು ಹಾಕ್ತೀವಿ. ಆದರೆ ನೆಲ್ಲಿಕಾಯಿ ಉಪ್ಪಿನಕಾಯಿ ಎಣ್ಣೆಲೇ ಮಾಡೋದ್ರಿಂದ ಈ ರೀತಿ ಬಿಡ್ತಾ ಬರುತ್ತೆ. ಫ್ರೆಂಡ್ಸ್, ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, I am so sorry, ನಾನು ಹಾಕಿದ್ದ ರೆಕಾರ್ಡಿಂಗ್ ಆಗಿಲ್ಲ. ಬಟ್ ಅದರಲ್ಲಿ ಏನಿತ್ತು, ಅಚ್ಚ ಖಾರದ ಪುಡಿ ಇತ್ತು, ಹಾಗೆ ಸಾಸಿವೆ ಪುಡಿ ಇತ್ತು, ಉಪ್ಪು ಇತ್ತು ಮತ್ತು ಬೆಲ್ಲ ಇತ್ತು. ಈ 4 ಐಟಮ್ ಮಾತ್ರ ಮಿಸ್ ಆಗಿತ್ತು. ಅದನ್ನು ಇದಕ್ಕೆ ಹಾಕಿಬಿಟ್ರೆ ನಮ್ಮ ಉಪ್ಪಿನಕಾಯಿ ರೆಡಿ ಆಗಿದೆ. ಸೊ ಇದು ಎಲ್ಲ ಹಾಕಿದ್ಮೇಲೂ ಆ ಕನ್ಸಿಸ್ಟೆನ್ಸಿ ನೋಡ್ತಾ ಇದ್ದೀರಲ್ಲ ನೀವು, ಎಷ್ಟು ಚೆನ್ನಾಗಿ ಬಿಡುತ್ತೆ ಅಂದರೆ ಆ ಹುಣಸೆ ಹಣ್ಣಿನ ರಸದ ಜೊತೆ ಈ ಉಪ್ಪು, ಹುಳಿ, ಖಾರ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ. ಸೊ ಇದೆಲ್ಲ ಆದಮೇಲೆ ಒಂದು ಸಲ ಟೇಸ್ಟ್ ನೋಡಿ, ಇನ್ ಕೇಸ್ ನಿಮಗೆ ಏನಾದರೂ ಬೆಲ್ಲ ಬೇಕು ಅನಿಸಿದ್ರೆ ಅಥವಾ ಉಪ್ಪಿನೊಂಚೂರು ಬೇಕು ಅನಿಸಿದ್ರೆ ಖಂಡಿತ ಆ್ಯಡ್ ಮಾಡ್ಕೋಬೋದು. ನಾವು ಎಣ್ಣೆಯಲ್ಲಿ ಚೆನ್ನಾಗಿ ಇದನ್ನು ಕುದಿಸೋದ್ರಿಂದ ಏನಾಗುತ್ತೆ, ಏನು ಸಮಸ್ಯೆ ಆಗಲ್ಲ. ನೀವು ಮೇಲೆ ಹಾಕಿದ್ರೂ ಎಸ್ ಅದು ಹೊಂದ್ಕೊಡುತ್ತೆ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಆ ಬೆಳ್ಳುಳ್ಳಿ ಹಾಕಿರೋದು ಕೂಡ ಅಷ್ಟೇ ಚೆನ್ನಾಗಿದೆ. ಇನ್ನೊಂದು ಏನು ಅಂದರೆ, ಬೆಳ್ಳುಳ್ಳಿ ಹಾಕಿರೋದ್ರಿಂದ ನೀವು ಇಂಗು ಹಾಕಬಾರ್ದು, ಇಂಗು ಹಾಕಿದ್ರೆ ಬೆಳ್ಳುಳ್ಳಿ ಹಾಕಬಾರ್ದು. ಸೊ ಆದಷ್ಟು ಈ ನೆಲ್ಲಿಕಾಯಿ ಉಪ್ಪಿನಕಾಯಿಗೆ ಬೆಳ್ಳುಳ್ಳಿ ಹಾಕೋದೇ ತುಂಬ ಟೇಸ್ಟ್ ಅನಿಸುತ್ತೆ ಇಂಗಿನಕ್ಕಿಂತನೂ. ಯೂಶ್ವಲಿ ಬೇರೆ ಎಲ್ಲ ಉಪ್ಪಿನಕಾಯಿಗೂ ನಮ್ಮ ಮನೇಲಿ ನಾವು ಹಿಂಗೆ ಹಾಕೋದು, ಆದರೆ ಈ ನೆಲ್ಲಿಕಾಯಿ ಉಪ್ಪಿನಕಾಯಿಗೆ ಮಾತ್ರ ಎಸ್ ಬೆಳ್ಳುಳ್ಳಿ ಬೇಕೇ ಬೇಕು. ಅದರಲ್ಲಿ ಜವಾರಿ ಬೆಳ್ಳುಳ್ಳಿ ಅಂತಾರಲ್ಲ, ಚಿಕ್ಕ ಚಿಕ್ಕ ಬೆಳ್ಳುಳ್ಳಿ, ಅದನ್ನು ಬಳಸಿದ್ದೀವಿ. ಜಜ್ಜಿ ಹಾಕಿಲ್ಲ, ನೀವಾಗಲೇ ನೋಡ್ದಂಗೆ ಹಾಗೆ ಎಸಳು ಎಸಳು ಹಾಗೆ ಹಾಕಿದ್ದೀವಿ. ಹಾಗಿರೋದ್ರಿಂದ ತುಂಬ ಬೆಳ್ಳುಳ್ಳಿ ಆಡ್ ಸ್ಮೆಲ್ ಅಂತಲೂ ಅನಿಸಲ್ಲ. ಯಾಕಂದರೆ ಸುಮಾರು ನಾನು ಆಗಲೇ ಹೇಳ್ದಂಗೆ ಒಂದು 50ರಿಂದ 70 ಗ್ರಾಮಷ್ಟು ಬೆಳ್ಳುಳ್ಳಿ ಹಾಕಿದ್ದೀವಲ್ವ. ಹಾಗಾಗಿ ಕರಿಬೇವು, ಫ್ರೆಶ್ ಕರಿಬೇವು ತೊಗೊಳ್ಳಿ, ಆ ಟೇಸ್ಟು ಆ ಸ್ಮೆಲ್ಲು ತುಂಬ ಚೆನ್ನಾಗಿ ಬರುತ್ತೆ. ಅಚ್ಕಾರದ ಪುಡಿ ನಾನು ಆಗಲೇ ಹೇಳ್ದಂಗೆ ಒಂದು ಮೊಸರಿನ ಚಮಚದಿಂದ ಒಂದು 7ರಿಂದ 8 ಚಮಚ ಹಾಕಿದ್ದೀನಿ. ಸೊ ಇದೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಆಗಿ ಆ ಎಣ್ಣೆ ಎಲ್ಲ ತೇಲ್ಬಿಟ್ಟ ಮೇಲೆ ಆಗಲೇ ನಾನು ಕರ್ದಿಟ್ಕೊಂಡಂತಹ ಈ ನೆಲ್ಲಿಕಾಯಿ ಪೀಸ್ಗಳನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದು ಕೂಡ ಆ್ಯಡ್ ಆದಮೇಲೆ ಒಂದು 5 ನಿಮಿಷ ಅಥವಾ ಒಂದು 10 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿ ಆ ಚೆನ್ನಾಗಿ ಬಾಯ್ಲ್ ಮಾಡಿದ್ರೆ ಸಾಕು. ಅದರಲ್ಲೂ ಎಣ್ಣೆ ಇರುತ್ತೆ, ಕ್ಲೀನಾಗಿ ಎಣ್ಣೆ ಎಲ್ಲ ಬಸ್ತು ಹಾಕಿಬಿಡಿ. ಸೊ ಆದಷ್ಟು ಈ ನೀವೇನು ಪುಟ್ಟಿ ಇಡ್ತೀರಲ್ವ ಉಪ್ಪಿನಕಾಯಿ ಮಾಡಲಿಕ್ಕೆ, ಸ್ವಲ್ಪ ದಪ್ಪ ಪುಟ್ಟಿ ಇಡಿ. ಹಾಗಿದ್ರೆ ಅದು ಕೆಳಗಡೆ ಹೊತ್ತಲ್ಲ, ಯಾಕಂದರೆ ತುಂಬ ಹೊತ್ತು ನೀವು ಬಾಯ್ಲ್ ಮಾಡೋದ್ರಿಂದ. ಆಮೇಲೆ ಏನಿಲ್ಲ ಅಂದರೆ ಒಂದು ಅರ್ಧ ಗಂಟೆ ಪ್ರೊಸೆಸ್ ಅಂತೂ ಇದಾಗುತ್ತಲ್ವಾ. ಕೆಳಗಡೆ ಹೊತ್ತಿರೋ ಸ್ಮೆಲ್ ಬರಬಾರ್ದು ಅಂದರೆ ಆದಷ್ಟು ಸ್ವಲ್ಪ ದಪ್ಪ ಪುಟ್ಟಿ ಇರೋದು ಒಳ್ಳೆಯದು. ಇಲ್ಲಿ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ ಅಂತ. ಹಾಗೆ ತಕ್ಕೊಂಡು ತಿನ್ಬೇಡ ಅನ್ಸುತ್ತೆ ಡೆಫಿನೆಟ್ಲಿ. ಇದೆಲ್ಲ ಆದಮೇಲೆ ಬಾಕ್ಸಿಗೆ ತೆಗೆದು ಎತ್ತಿಡ್ತಾರಲ್ವ, ನಾನಂತೂ ಮಾಡೋ ಫಸ್ಟ್ ಕೆಲಸ ಏನು ಗೊತ್ತಾ, ಆ ಬಾಣಲಿಗೆ ಒಂದು ಸ್ವಲ್ಪ ಅನ್ನ ಹಾಕಿ ಚೆನ್ನಾಗಿ ಕಲಸಿ ಹಾಗೆ ತುತ್ತು ಮಾಡಿ ಬಾಯಲ್ಲಿ ಇಟ್ಕೊಂಬಿಡೋದು. <laughs> ಅಷ್ಟು ಟೇಸ್ಟ್ ಇರುತ್ತೆ ಮಾತ್ರ. ಡೆಫಿನೆಟ್ಲಿ ಟ್ರೈ ಮಾಡಿ, ಹಾಗೆ ಯಾರೂ ಮಿಸ್ ಮಾಡಬೇಡಿ. ಯಾಕಂದರೆ ಇದು ನೆಲ್ಲಿಕಾಯಿ ಸೀಸನ್ ಆಗಿರೋದ್ರಿಂದ ಮಾರ್ಕೆಟಲ್ಲಿ ತುಂಬ ಚೆನ್ನಾಗಿ ನೆಲ್ಲಿಕಾಯಿಗಳು ಬಂದಿದ್ದಾವೆ. ವೆರೈಟಿ ಅಂದರೆ ಚಿಕ್ಕ ಚಿಕ್ಕ ನೆಲ್ಲಿಕಾಯಿಗಳು, ದೊಡ್ಡ ದೊಡ್ಡ ನೆಲ್ಲಿಕಾಯಿಗಳು, ಅದರಲ್ಲೂ ಶೇಪ್ಸ್ ಎಲ್ಲ ಬೇರೆ ಬೇರೆ, ಚಿಕ್ಕದು ದೊಡ್ಡದು ಮೀಡಿಯಮ್ ಅಂತೆಲ್ಲ ಬಂದಿದೆ. ಸೊ ಆದಷ್ಟು ಸ್ವಲ್ಪ ದೊಡ್ಡ ತೊಗೊಂಡ್ರೆ ನಿಮಗೂ ಹೆಲ್ಪ್ ಆಗುತ್ತೆ. ಇನ್ ಕೇಸ್ ನಿಮಗೆ ಇಡೀ ಪೀಸಸ್ ಬೇಡ ಅಂದರೆ ಅದನ್ನು ಮತ್ತೆ 2 ಪೀಸ್ಗಳನ್ನಾಗಿ ಕೂಡ ಮಾಡ್ಕೊಂಡು ಹಾಕೋಬೋದು. ಸುಮಾರು ನೀವು 1 ವರ್ಷಗಳ ಕಾಲ ಇದನ್ನು ಇಟ್ಟು ತಿನ್ಬೋದು, ಏನೂ ಆಗಲ್ಲ ಅಂದರೆ ಏನೂ ಆಗಲ್ಲ. ಫಂಗಸ್ಸು ಬರಲ್ಲ, ಯಾಕಂದರೆ ನೀವು ಉಪ್ಪು ಕೂಡ ಇಲ್ಲಿ ಚೆನ್ನಾಗೇ ಹಾಕಿರ್ತೀರ, ಹಾಗಾಗಿ ಫಂಗಸ್ ಕೂಡ ಬರಲ್ಲ. ಆದಷ್ಟು ನನ್ನ ಅನಿಸಿಕೆ ಪ್ರಕಾರ ಫ್ರಿಜ್ಜಲ್ಲಿ ಇಟ್ಕೊಳ್ಳೋದು ಒಳ್ಳೆಯದು. ಏನೂ ಆಗಲ್ಲ, ಆದರೂ ಫ್ರಿಜ್ಜಲ್ಲಿದ್ದರೆ ಕಾಯಿ ಕೂಡ ಗಟ್ಟಿ ಇರುತ್ತೆ, ಯಾವುದೇ ರೀತಿ ಮೆತ್ತಗಾಗುವಂಥ ಚಾನ್ಸಸ್ ಇರಲ್ಲ. ಇಲ್ಲಿ ನೋಡ್ತಾ ಇದ್ದೀರಾ, ಟೇಸ್ಟ್ ನೋಡ್ತಾ ಇದ್ದೀನಿ, ಅಮ್ಮಕ್ಕೆ ಮಾಡ್ತಾ ಇರೋದು, ನಾನು ಟೇಸ್ಟ್ ನೋಡ್ತಾ ಇರೋದು. ಈಗ ನನ್ನ ಪ್ರಕಾರ ನನಗನ್ಸಿದ್ದೇನು ಅಂದರೆ ಒಂಚೂರು ಬೆಲ್ಲ ಬೇಕು ಅಂತ ಅನ್ನಿಸ್ತು. ಸೊ ಅಮ್ಮಂಗೆ ಒಂದು ಸ್ವಲ್ಪ ಬೆಲ್ಲ ಹಾಕಮ್ಮ, ಬೆಲ್ಲ ಕಡಿಮೆ ಆಗಿದೆ, ಸ್ವೀಟ್ ಅಷ್ಟೊಂದು ಇಲ್ಲ ಅಂತ ಅಂದೆ. ಎಸ್, ಸ್ವೀಟ್ ಬೇಕು ಇದಕ್ಕೆ, ಯಾಕಂದರೆ ಹುಳಿ ಜಾಸ್ತಿ ಇರುತ್ತಲ್ವ ಹುಣಸೆ ಹಣ್ಣು ಇರೋದ್ರಿಂದ ಸ್ವಲ್ಪ ಬೆಲ್ಲ ಇದ್ದರೆ ಒಳ್ಳೆಯದು. ಸೊ ನಾನು ಮತ್ತೆ ಒಂದು ಅರ್ಧ ಅಚ್ಚು ಅಂತ ಹೇಳ್ಬೋದು, ಪೂರ್ತಿ ಅಚ್ಚು ಅಲ್ಲ, ಒಂದು ಅರ್ಧ ಅಚ್ಚಿನಷ್ಟು ಬೆಲ್ಲವನ್ನು ಮತ್ತೆ ಮೇಲ್ಗಡೆ ಹಾಕಿಸ್ದೆ.
ಇದು ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಬೆಲ್ಲ ಕರಗುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ. ಹೆಂಗಪ್ಪ ಮೇಲೆ ಹಾಕಿದ್ರೆ ಹಾಗೆ ಇರುತ್ತಾ? ಇಲ್ಲ, ಕರಗುತ್ತೆ. ಆಮೇಲೆ ನೀವು ಇನ್ನೊಂದು ಡೌಟ್ ಬರ್ಬೋದು ನಿಮಗೆ, ಬೆಲ್ಲನ ಕುದಿಸಿ ಪಾಕ ಮಾಡಿ ಅದನ್ನು ಹಾಕ್ಬೋದಾ ಅಂತ. ಬೇಡ, ಆದಷ್ಟು ಕ್ಲೀನ್ ಇರುವಂಥ ಬೆಲ್ಲವನ್ನು ತೊಗೊಳ್ಳಿಕ್ಕೆ ನೋಡಿ. ನಾವಿಲ್ಲಿ ಮಾಮೂಲು ಅಚ್ಚು ಬೆಲ್ಲನೇ ತೊಗೊಂಡಿರೋದು, ಕಲ್ಲುಗಳೆಲ್ಲ ಕಡಿಮೆ ಇರುವಂಥ ಬೆಲ್ಲಗಳನ್ನೇ ತೊಗೊಂಡಿರೋದು. ಸೊ ಇದನ್ನು ನಾವು ಚೆನ್ನಾಗಿ ಕುಟ್ಟಿರೋದ್ರಿಂದ ನಿಮಗೆ ಚಿಕ್ಕದಾಗಿ ಕಾಣಿಸೋಕ್ಕೆ ಜಾಸ್ತಿ ಅನ್ನಿಸ್ಬೋದು, ಬಟ್ ಇಲ್ಲ, ಒಂದು ದೊಡ್ಡ ಅಚ್ಚು ಅಂತ ಏನು ಬರುತ್ತೆ ಅದರಿಂದ ಒಂದು ಅರ್ಧ ಅಚ್ಚಿನಷ್ಟು ಬೆಲ್ಲವನ್ನು ನಾನು ಮೇಲ್ಗಡೆ ಹಾಕಿದ್ದೀನಿ ಅಷ್ಟೇ. ಅಲ್ಲಿಗೆ ಸುಮಾರು ಒಂದು 3ರಿಂದ 4 ಅಚ್ಚು ಹಾಕ್ದಂಗೆ ಆಗುತ್ತೆ, ಅಂದರೆ ಇಡೀ ಉಪ್ಪಿನಕಾಯಿಗೆ ತುಂಬ ಟೇಸ್ಟ್ ಇರುತ್ತೆ. ಆಮೇಲೆ ಇದನ್ನು ನೀವು ಜಸ್ಟ್ ದೋಸೆಗೂ ತಿನ್ಬೋದು, ಅನ್ನಕ್ಕೆ, then ಚಪಾತಿಗೆ ತುಂಬ ಚೆನ್ನಾಗಿ ಬರುತ್ತೆ ಮಾತ್ರ. ಇನ್ನೊಂದು ಫ್ರೆಂಡ್ಸ್, ಇದೇ ನೆಲ್ಲಿಕಾಯಿಂದ ಒಂಥರ ತೊಕ್ಕು ಅಂತಲೇ ಹೇಳ್ಬೋದು, ನೆಲ್ಲಿಕಾಯಿ ತೊಕ್ಕು ಅಂತ ಕರೀತಾರಲ್ಲ, ಅದನ್ನು ಕೂಡ ಮಾಡಿದ್ವಿ ನಾವು, ಅದನ್ನು ಶೂಟ್ ಮಾಡಿದ್ದೀನಿ. ಖಂಡಿತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ನೆಲ್ಲಿಕಾಯಿ ತೊಕ್ಕು ಹೇಗೆ ಮಾಡಿದ್ವಿ ಅಂತ ತೋರಿಸ್ತೀನಿ. ಅದಂತೂ ತುಂಬ ಈಸಿ ಅಂದರೆ ತುಂಬ ಈಸಿ. ಒಂದು ಅರ್ಧ kg ನೆಲ್ಲಿಕಾಯಿ ನಾನು ತಂದಿದ್ದೆ, ಅದರಲ್ಲಿ ಒಂದು ಆ ಅರ್ಧ kgಲಿ 75% ನಾವು ಉಪ್ಪಿನಕಾಯಿ ಮಾಡಿಕೊಂಡ್ರೆ ಒಂದು 25% ಅಷ್ಟು ತೊಕ್ಕು ಮಾಡ್ಕೊಂಡಿದ್ವಿ ನಾವು. ಸೊ ಒಂದು 4ರಿಂದ 5 ನೆಲ್ಲಿಕಾಯಿ ಇದ್ರೆ ಸಾಕು, ತೊಕ್ಕು ರೆಡಿ ಆಗುತ್ತೆ. ಒಂದು 5 ಇಂಗ್ರೀಡಿಯೆಂಟ್ಸ್ ಮಾತ್ರ ಅದು. ಸೊ ಅಮ್ಮಂಗೆ ಸ್ವಲ್ಪ ಖಾರ ಕಡಿಮೆ ಅನ್ನಿಸ್ತು, ಹಾಗಾಗಿ ಇಲ್ಲಿ ಮತ್ತೆ ಒಂದು 2 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಕೂಡ ಆ್ಯಡ್ ಮಾಡಿದ್ರು. ಸ್ವಲ್ಪ ಉಪ್ಪು ಖಾರ ಬೆಲ್ಲ ಜಾಸ್ತಿ ಇದ್ರೇ, ಬೆಲ್ಲಕ್ಕಿಂತನೂ ಉಪ್ಪು ಖಾರ ಜಾಸ್ತಿ ಇದ್ರೇ ನೆಲ್ಲಿಕಾಯಿ ಉಪ್ಪಿನಕಾಯಿ ಅಥವಾ ಯಾವುದೇ ಉಪ್ಪಿನಕಾಯಿಗಿರ್ಬೋದು ಟೇಸ್ಟ್ ಚೆನ್ನಾಗಿ ಅನ್ಸುತ್ತಲ್ವ. ಹಾಗಾಗಿ ಅಮ್ಮ ಮಾಡಿದ ಉಪ್ಪಿನಕಾಯಿ, ಮನೇಲೇ ಮಾಡಿರೋ ಉಪ್ಪಿನಕಾಯಿ ಟೇಸ್ಟ್ ಇನ್ನೂ ಜಾಸ್ತಿ ಇರುತ್ತೆ. ನಿಮಗೂ ಇಷ್ಟ ಆಯಿತು, ನೀವು ಟ್ರೈ ಮಾಡ್ತೀರಾ ಅಂತ ನಂಬ್ತಾ ಮತ್ತೆ ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ವೆಯ್ಟ್ ಮಾಡ್ತಾಯಿರಿ. Take care, bye, see you.